Hi friend, welcome my YouTube channel. ನೋಡಿ ಫ್ರೆಂಡ್, ಈ ದಿವಸ ನಿಮಗೆ ಹಿಂದಿನ ಭಾಗದಲ್ಲಿ ಬ್ಯಾಕ್ ಫುಲ್ ಕ್ಲೋಸ್ ನೆಕ್ಕನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದು ತೋರಿಸಿದ್ದೀನಿ. ಇವಾಗ ಫ್ರಂಟ್ ಭಾಗನ ಡೀಪ್ ನೆಕ್ಕನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನು ಬ್ಯಾಕ್ ಕಟ್ ಮಾಡಿ ಉಳಿದಿರೋಂಥ ಬಟ್ಟೆಯಲ್ಲಿ ನಾನು ಇವಾಗ ಫ್ರಂಟ್ ಭಾಗನ ಕಟ್ ಮಾಡೋದು ಹೇಗೆ ಅನ್ನೋದನ್ನು ಇಲ್ಲಿ ಬಟ್ಟೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಲೆವೆಲಾಗಿ ಇದು ಮಾಡ್ಕೊಳ್ಳಿ. ಅರ್ಧ ಇಂಚ್ ಮಾರ್ಜಿನ್ ಬಿಟ್ಕೊಳ್ಳಿ. ಇಲ್ಲೇ ನೋಡಿ, ಒಂದು ಇಂಚು ಎಕ್ಸ್ಟ್ರಾ ಮೇಲ್ಗಡೆ ಬರೋ ರೀತಿಯಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೋಡಿ, ಈ ರೀತಿ ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಬಟ್ಟೆ ಬೇಕು ಮೇಲ್ಗಡೆ. ಓಕೆ, ಒಂದು ಇಂಚು ತೊಗೊಳ್ಳಿ. ಇಲ್ಲಿ ನೋಡಿ, ಅರ್ಧ ಇಂಚು ಒಳಗಡೆ ತೊಗೋಬೇಕಾಗತ್ತೆ ಹೀಗೆ. ಮತ್ತು ಇಲ್ಲಿ ನೆಕ್ಕು ಕಡೆನೂ ಅರ್ಧ ಇಂಚು ಒಳಗಡೆ ತೊಗೊಳ್ಳಿ. ನೋಡಿ, ಈ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಇಂಚು ಮಾರ್ಜಿನಿಗೆ ಬಟ್ಟೆ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ನಾನು ಪ್ರತಿಯೊಂದನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಆರ್ಮೋಲ್ ಶೇಪನ್ನು ಯಾವ ರೀತಿ ತಕ್ಕೋಬೇಕು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತೇನೆ. ಇವಾಗ ನೋಡಿ, ಇದು ಅರ್ಧ ಇಂಚು ಮಾರ್ಜಿನ್ನು. ಓಕೆ, ಅರ್ಧ ಇಂಚು ಮಾರ್ಜಿನ್ ಆದಮೇಲೆ ನಾನು ನೋಡಿ ಇವಾಗ ಇವಾಗ ನೆಕ್ ಡೀಪು ಏನಿದೆ ಅನ್ನೋದನ್ನು ನಾನು ಬ್ಲೌಸಲ್ಲಿ ಏನು ನೆಕ್ ಡೀಪ್ ಇದೆಯೋ ಅದೇ ನೆಕ್ಕನ್ನು ನಾನು ಇಲ್ಲಿ ಡೀಪನ್ನು ತೆಗಿತಾ ಇದ್ದೀನಿ. ನೋಡ್ಕೊಳ್ಳಿ ಕ್ಲೀನಾಗಿ. ನೆಕ್ ಡೀಪ್ ಬಂದುಬಿಟ್ಟು ಆರೂವರೆ ಇದೆ. ಆರೂವರೆನೇ ನಾನು ಇವಾಗ ಅದರ ಬ್ಲೌಸಲ್ಲಿ ಏನಿದೆಯೋ ಅದೇ ರೀತಿ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಈ ರೀತಿ ನಾನಿವಾಗ ಮಾರ್ಕ್ ಮಾಡ್ಕೊತೀನಿ. ಓಕೆ, ನೋಡ್ಕೊಳ್ಳಿ ಇಲ್ಲಿ ರೌಂಡ್ ನೆಕ್ಕು. ಓಕೆ, ಇದು ಫುಲ್ ಕ್ಲೋಸ್ ಅಂದರೆ ಫುಲ್ ಕ್ಲೋಸ್ ನೆಕ್ ಏನು ಬರೋದಿಲ್ಲ. ಮೂರು ಇಂಚು ಬ್ಯಾಕು ಡೀಪ್ ಬಂದಿದೆ, ಫ್ರಂಟು ಆರೂವರೆ ಇಂಚು ಡೀಪ್ ಬಂದಿದೆ. ಓಕೆ, ನೋಡಿ ಇದು ಬಕಲ್ ಶೇಪು, ಆರ್ಮೋಲ್ ಶೇಪ್ ಅಂತೀವಲ್ಲ, ಫ್ರಂಟ್ ಭಾಗ ಆರ್ಮೋಲ್ ಶೇಪ್ ಯಾವ ರೀತಿ ತೆಗಿಯೋದು ಅನ್ನೋದನ್ನು ನೋಡ್ಕೊಳ್ಳಿ. ಈ ರೀತಿ ಮಾಡ್ಕೋಬೇಕಾಗತ್ತೆ. ಆರ್ಮೋಲ್ ಶೇಪನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇವಾಗ ನೋಡಿ ಫ್ರಂಟ್ ಭಾಗ ಲೆಂತ್ ಯಾವ ರೀತಿ ತಗೋಬೇಕು. ಫ್ರಂಟ್ ಲೆಂತನ್ನು ನೋಡಿ ಈ ರೀತಿ ತಗೊಂಡು ನೋಡಿ ಇಲ್ಲಿದೆ ಎರಡು ಇಂಚು ಮೇಲ್ಗಡೆ ತಗೋಬೇಕಾಗತ್ತೆ. ನೋಡಿ, ನಾನು ಎರಡು ಇಂಚು ಮೇಲ್ಗಡೆ ತೊಗೊಂಡಿದ್ದೀನಿ, ಗೊತ್ತಾಗತ್ತಲ್ವ ನಿಮಗೆ. ಮಾರ್ಕಿಂಗಲ್ಲಿ ಪ್ರತಿಯೊಂದನ್ನು ನಾನಿಲ್ಲಿ ನಿಮಗೆ ರೈಟಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ಕ್ಲೀನಾಗಿ ವಿಡಿಯೋನ ವಾಚ್ ಮಾಡಿಕೊಂಡು ನಂತರ ನೀವು ಬ್ಲೌಸನ್ನು ಕಟಿಂಗ್ ಮಾಡಿ ತುಂಬ ಈಸಿಯಾಗಿ ಮತ್ತು ತುಂಬ ಕ್ಲಿಯರಿಟಿಯಾಗಿ ಬ್ಲೌಸ್ ಕಟಿಂಗನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ತುಂಬ ಜನ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ನೋಡ್ಕೊಳೋದು ಮತ್ತು ಕಟ್ ಮಾಡೋದು, ಸ್ವಲ್ಪ ನೋಡ್ಕೊಳೋದು ಕಟ್ ಮಾಡೋದು ಮಾಡ್ತೀರಾ. ಆ ರೀತಿ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಪ್ರತಿಯೊಂದನ್ನು ನಾನು ಅಲ್ಲೇ ಅಲ್ಲಿ ಯಾವ ರೀತಿ ಕಟಿಂಗು ಯಾವ ರೀತಿ ಸ್ಟಿಚಿಂಗನ್ನು ಬರ್ಕೊ ಬರ್ಕೊತಾ ಇದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಏನು ಚೆಸ್ಟ್ ಮೆಜರ್ಮೆಂಟ್ ಇತ್ತಲ್ವ ಬ್ಯಾಕು, ಅದೇ ಚೆಸ್ಟ್ ಮೆಜರ್ಮೆಂಟನ್ನು ನಾನೀಗ ಫುಲ್ ಪ್ರಿಂಟಿಗೆ ತೊಗೊತಾ ಇದ್ದೀನಿ. ನೋಡಿ, ನಾಲ್ಕು ಇಂಚು ಡಾಟ್ಸಿಗೆ ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಕಾಲು ಇಂಚು ಸ್ಕೇಲ್, ಇದು ಒಂದಡಿ ಉದ್ದ ಬರುತ್ತೆ. ನೋಡಿ, ಒಂದು ಕಾಲು ಒಂದು ಕಾಲು ಮಾರ್ಕು. ನೋಡಿ, ಈ ರೀತಿ ಫ್ರಂಟ್ ಡಾಟ್ಸನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ, ನಾನಿಲ್ಲಿ ಲೆಂತ್ ಬಂದುಬಿಟ್ಟು ಎರಡು ಮುಕ್ಕಾಲಿದೆ, ಮೂರು ಇಂಚ ಮಾಡ್ಕೊಂಡಿದ್ದೀನಿ. ಓಕೆ, ಒಂದು ಕಾಲು ಇಂಚ್ ಒಂದು ಕಾಲು ಇಂಚು. ಓಕೆ, ನೋಡಿ ಎರಡು ಕಡೆಯೂ ಒಂದು ಕಾಲು ಒಂದು ಕಾಲು ತೊಗೊಂಡಿದ್ದೀನಿ. ಲೆಂತು ಮೂರು ಇಂಚ್ ತೊಗೊಂಡಿದ್ದೀನಿ. ಓಕೆ, ನೋಡಿ ಸೈಡು ಎಕ್ಸ್ಟ್ರಾ ಬಟ್ಟೆ ಬಂದುಬಿಟ್ಟು ಇದು ನೋಡಿ, ಇದು ಮಾಮೂಲಿ ಸ್ಟಿಚಿಂಗು. ಇದು ಎಕ್ಸ್ಟ್ರಾ ಬಟ್ಟೆ ಬಂದುಬಿಟ್ಟು ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಓಕೆ, ಬಕ್ಕಲ್ ಶೇಪ್ ನೋಡಿ, ನಾನು ಇವಾಗ ನಿಮಗೆ ಆರ್ಮಲ್ ಶೇಪ್ ಎಲ್ಲ ತೊಗೊಂಡಿದ್ದೀನಲ್ವ, ಅದನ್ನೆಲ್ಲ ಗೊತ್ತಾಯ್ತಲ್ವ. ನೋಡಿ ಬಕ್ಕಲ್ಲು ಇಲ್ಲಿ ಇರುವಂಥ ಡಾಟ್ಸನ್ನು ಯಾವ ರೀತಿ ತೊಗೋಬೇಕು ನೋಡಿ, ಒಂದು ಇಂಚು ಜೀರೋ ಬರಬೇಕು. ಆ ರೀತಿ ನೀವು ನೋಡಿ ಒಂದು ಇಂಚಿದೆ, ಇಲ್ಲಿ ಬಂದು ಜೀರೋ ತೊಗೊಳ್ಬೇಕು. ಆ ರೀತಿ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ನಾನಿವಾಗ ಇದನ್ನು ಬಕ್ಕಲ್ ಶೇಪು ಆರ್ಮೋಲ್ ಶೇಪನ್ನು ಎಷ್ಟಿದೆ ಅಂತ ಮೆಜರ್ಮೆಂಟನ್ನು ನೋಡ್ತಾ ಇದ್ದೀನಿ. ನೋಡಿ ನೋಡಿ ಅರ್ಧ ಇಂಚ್ ಮಾರ್ಜಿನ್ ಹೋಗುತ್ತೆ, ಒಂದು ಇಂಚು ಇಲ್ಲೇನು ಒಂದು ಇಂಚ್ ಇದೆಯಲ್ಲ ಅದು ಒಂದು ಇಂಚಲ್ಲಿ ಬರುತ್ತೆ. ನೋಡಿ ಟೋಟಲಾಗಿ ನೋಡ್ಕೊಳ್ಳಿ, ನಿಮಗೆ ಇವಾಗ ತೋರಿಸ್ತೀನಿ. ಐದೂವರೆ ಇಂಚು, ಐದು ಇಂಚು ಬಕ್ಕಲ್ ಡೀಪ್ ಬಂದಿದೆ. ನೋಡಿ ಪ್ರತಿಯೊಂದನ್ನು ನಾನು ಈಗ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಶೇಪ್ ಬಂದಿದೆ. ಓಕೆ, ಕಟಿಂಗ್ ಅದು ಸ್ಟಿಚಿಂಗ್ ಎಲ್ಲ ಆದಮೇಲೆ ನಮಗೆ ಕರೆಕ್ಟಾಗಿ ಅರ್ಧ ಇಂಚು ಮೇಲ್ಗಡೆ ಹೋಗುತ್ತೆ, ಒಂದು ಇಂಚು ಇಲ್ಲಿ ಹೋಗುತ್ತೆ, ಒಂದೂವರೆ ಇಂಚು ಕಮ್ಮಿ ಆದರೆ ನಮಗೆ ಎಂಟು ಕಾಲು ಇಂಚು ಉಳಿಯುತ್ತೆ. ಓಕೆ, ಆವಾಗಲೇ ಎಂಟೂವರೆ ಇಂಚು ಬಂದಿದೆ ಅಲ್ವಾ, ಅದೇ ಎಂಟೂವರೆ ಇಂಚು ನನಗೆ ಸಿಗತ್ತೆ ಕರೆಕ್ಟಾಗಿ. ನೋಡಿ ಎರಡೂವರೆ ಇಂಚು, ಎರಡು ಮುಕ್ಕಾಲು ಇಂಚು ಇದು ತೊಗೊಂಡಿದ್ದೀನಿ. ಫ್ರಂಟ್ ಬ್ರ್ಯಾಡು ಡೀಪ್ ಬಂದುಬಿಟ್ಟು ಆರೂವರೆ. ಓಕೆ, ಫ್ರಂಟ್ ಡೀಪ್ ಬಂದುಬಿಟ್ಟು ಆರೂವರೆ ಇದೆ. ಪ್ರತಿಯೊಂದನ್ನು ನಾನಿಲ್ಲಿ ನಿಮಗೆ ಸ್ಟಿಚಿಂಗಲ್ಲೇ ತೋರಿಸ್ಕೊಡ್ ರೇಟಿಂಗಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಓಕೆ, ಇಲ್ಲೂ ನೋಡಿ ಒಂದು ಇಂಚು. ಓಕೆ, ಹಾಗೆ ಇಲ್ಲೂ ನೋಡಿ ಒಂದು ಇಂಚು ಶೇಪ್ ತಕ್ಕೋಬೇಕಾಗತ್ತೆ. ನಾನು ಒಂದು ಇಂಚು ಶೇಪ್ ತೆಗೆಯೋದ್ರಿಂದ ನಿಮಗೆ ಡಾಟ್ಸ್ಗಳು ಕಮ್ಮಿ ಆಗುತ್ತೆ. ಓಕೆ, ಪ್ರತಿಯೊಂದು ಕಟ್ಟಿಂಗಲ್ಲೂ ಫೋರ್ ಡಾಟ್ಸ್ ಇರುತ್ತೆ, ನಮ್ಮ ಕಟ್ಟಿಂಗಲ್ಲಿ ಟೂ ಡಾಟ್ಸ್ ಬರುತ್ತೆ. ಓಕೆ, ಆದ್ದರಿಂದ ನಿಮಗೆ ಹದಿನಾಲ್ಕು ಇಂಚು ಲೆಂತ್ ಬಂದಿದೆ ನೋಡಿ. ಓಕೆ, ಹದಿನೈದುವರೆ ಇತ್ತಲ್ವ, ನಮಗೀಗ ಹದಿನಾಲ್ಕು ಇಂಚು ಲೆಂತ್ ಸಿಕ್ಕಿದೆ. ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ರೌಂಡ್ ಸಿಕ್ಕಿದೆ. ಮೂರು ಕಾಲು ಇಂಚು ಇದು ಸಿಕ್ಕಿದೆ ನೋಡಿ. ಶೋಲ್ಡರ್ ಮೂರುವರೆ ಇಂಚು ಶೋಲ್ಡರ್ ಸಿಕ್ಕಿದೆ. ಓಕೆ, ಪ್ರತಿಯೊಂದನ್ನು ನಾನಿಲ್ಲಿ ನಾಲ್ಕು ಇಂಚು, ಮೂರು ಇಂಚು ಪ್ರತಿಯೊಂದನ್ನು ನಾನಿಲ್ಲಿ ರೇಟಿಂಗಲ್ಲಿ ತೋರಿಸಿದ್ದೀನಲ್ವ, ಅದೇ ರೀತಿ ನೋಡಿ ಒಂದು ಕಾಲು ಒಂದು ಕಾಲು ಪ್ರತಿಯೊಂದನ್ನು ನಾನಿಲ್ಲಿ ರೇಟಿಂಗಲ್ಲಿ ಬರ್ದು ತೋರಿಸಿದ್ದೀನಿ. ಫ್ರಂಟ್ ಭಾಗನ ನೋಡಿ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ನೋಡಿ. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಓಕೆ, ವಿಡಿಯೋನ ಇಷ್ಟ ಆಗಿದ್ದರೆ ಹಾಗೆ ಜಾಯಿನ್ ಬಟನ್ ಇರುತ್ತೆ ನೋಡಿ, ಜಾಯಿನ್ ಬಟನ್ ತೊಗೊಳ್ಳಿ. ಓಕೆ, ನೋಡಿ ಇವಾಗ ನಾನು ಇವಾಗ ಫ್ರಂಟ್ ಭಾಗನ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ಪೂರ್ತಿ ಕಟಿಂಗ್ ಮಾಡಿಕೊಂಡು ನಂತರ ನಿಮಗೆ ನೆಕ್ಸ್ಟು ಕ್ರಾಸ್ ಪಟ್ಟಿ ಬೆಲ್ಟ್ ಮತ್ತು ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಮತ್ತು ಬ್ಯಾಕ್ ಭಾಗನ ಎರಡು ಬೇರೆ ಬೇರೆ ಭಾಗಗಳನ್ನಾಗಿ ಮಾಡಿ ತೋರಿಸಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹದಿನೇಳು ಇಂಚು ಲೆಂತ್ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಮತ್ತು ಫ್ರಂಟ್ ಕ್ರಾಸ್ ಬಟ್ಟಿ ಬೆಲ್ಟ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈಗ ಪ್ರಿಂಟನ್ನು ಪೂರ್ತಿ ಕಟಿಂಗ್ ಆಗ್ತಾಯಿದೆ ನೋಡಿ. ಒಂದೊಂದಾಗಿ ನೋಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಇದೇ ರೀತಿ ಇದು ಮಾಡಿಕೊಂಡು ಕಟ್ ಮಾಡ್ಕೊಂಡು ಹೋಗಿ ವಿಡಿಯೋನ ಸಪೋರ್ಟ್ ಮಾಡಿ. ಹೀಗೇ ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಇದೇ ರೀತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಫ್ರಂಟ್ ಭಾಗ ಪೂರ್ತಿ ಕಟಿಂಗ್ ಆಗಿದೆ ನೋಡಿ. ಪ್ರತಿಯೊಂದು ಪಾರ್ಟ್ಸ್ ಭಾಗನೂ ಸುತ್ತ ನಾನಿಲ್ಲಿ ರೈಟಿಂಗಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಎಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಭಾಗದಲ್ಲಿ ಸ್ಲೀವ್ಸು ಮತ್ತು ಕ್ರಾಸ್ ಪಟ್ಟಿ.